ಆಯ್ಕೆ ಮಾಡಿಕೊಂಡಿದ್ದೀರಿ.
ಹಾಂ
ನಿಮಗೆ ಬಿಜಾಪುರ ಭಾಷೆ ಬೇಕಾದರೆ ಒಂದನ್ನು ಒತ್ತಿ, ಹುಬ್ಬಳ್ಳಿ ಭಾಷೆ ಬೇಕಾದರೆ ಎರಡನ್ನು ಒತ್ತಿ, ಬೆಳಗಾಂ ಭಾಷೆ ಬೇಕಾದರೆ ಮೂರನ್ನು ಒತ್ತಿ.
ಹಾಂ ರೀ. ಹಾಂ ರೀ. ಆ ಪಕ್ಕ ಬಿಜಾಪುರ.
ಧನ್ಯವಾದಗಳು, ತಾವು ಬಿಜಾಪುರ ಭಾಷೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ.
ಹಾಂ ಹ್ಞೂ ರೀ.
ನಿಮಗೆ ಪಕ್ಕಾ ಬಿಜಾಪುರ್ ಲೋಕಲ್ ಭಾಷೆ ಬೇಕಾದರೆ ಒಂದನ್ನು ಒತ್ತಿ, ಬಬಲೇಶ್ವರ ಭಾಷೆ ಬೇಕಾದರೆ ಒಂದನ್ನು ಒತ್ತಿ, ನಮ್ಮೂರು ಹಾ ಮಮದಾಪುರ ಭಾಷೆ ಬೇಕಾದರೆ ಮೂರನ್ನು ಒತ್ತಿ.
ಹಾಂ. ಹಾಂ. ಮಮ್ಮದಾಪುರ ಒಂದವ.
ಧನ್ಯವಾದಗಳು, ತಾವು ಮಮದಾಪುರ ಭಾಷೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ.
ಹ್ಞೂ ರೀ, ಹ್ಞೂ ರೀ.
ಆ, ತಮಗೆ ಆ, ಸಿಹಿ ಅಂದರೆ ಆ, ಪೇಡೆ ಬೇಕಾದಲ್ಲಿ ಒಂದನ್ನು ಒತ್ತಿ, ಉಂಡಿ ಬೇಕಾದಲ್ಲಿ ಎರಡನ್ನು ಒತ್ತಿ, ಖಾರ ಬೇಕಾದಲ್ಲಿ ಮೂರನ್ನು ಒತ್ತಿ.
ಹಾಂ. ಹಾಂ. ಯಪ್ಪ, ಸ್ವೀಟ್ ಬೇಕು ಮಾರಾಯ.
ಧನ್ಯವಾದಗಳು, ತಾವು ಸ್ವೀಟನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ.
ಹ್ಞೂ ರೀ.
ತಮಗೆ ಸ್ವೀಟಲ್ಲಿ ಉಂಡಿ ಬೇಕಾದರೆ ಒಂದನ್ನು ಒತ್ತಿ, ರವೆ ಬೇಕಾದರೆ ಎರಡನ್ನು ಒತ್ತಿ, ಮಿಕ್ಸ್ಚರ್ ಬೇಕಾದರೆ ಮೂರನ್ನು ಒತ್ತಿ.
ಆ. ಹಾಂ. ಯಪ್ಪ, ಬುಂದೇದು ಉಂಡೆ ಬೇಕು.
ಧನ್ಯವಾದಗಳು, ತಾವು ಬುಂದೆದುಂಡಿಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ.
ಹಾಂ ಹಾಂ.
ನಿಮಗೆ ದೊಡ್ಡಕಾಳಿನ ಉಂಡಿ ಬೇಕಾದರೆ ಒಂದನ್ನು ಒತ್ತಿ, ಸಣಕಾಳಿನ ಉಂಡಿ ಬೇಕಾದರೆ ಎರಡನ್ನು ಒತ್ತಿ, ಮೀಡಿಯಂ ಬೇಕಾದರೆ ಮೂರನ್ನು ಒತ್ತಿ.
ಆ. ಅಯ್ಯೋ. ಯಪ್ಪ, ದೊಡ್ಡ ಕಾಳಿಂದ ಬೇಕು ಮಾರಾಯ.
ಧನ್ಯವಾದಗಳು, ತಾವು ದೊಡ್ಡಕಾಳಿನ ಉಂಡಿಯನ್ನ ಆಯ್ಕೆ ಮಾಡಿಕೊಂಡಿದ್ದೀರಿ.
ಅಯ್ಯೋ.
ನಿಮಗೆ ಸಕ್ಕರೆ ಆನದ ಉಂಡಿ ಬೇಕಾದರೆ ಒಂದನ್ನು ಒತ್ತಿ, ಬೆಲ್ಲದ ಆನದ ಉಂಡಿ ಬೇಕಾದರೆ ಎರಡನ್ನು ಒತ್ತಿ, ಮಿಕ್ಸ್ಚರ್ ಬೇಕಾದರೆ ಮೂರನ್ನು ಒತ್ತಿ.
ಆ. ಆ. ಯಪ್ಪ, ಬೆಲ್ಲದ ಅನ್ನದ್ ಬೇಕ.
ಧನ್ಯವಾದಗಳು, ತಾವು ಬೆಲ್ಲವನ್ನ ಆಯ್ಕೆ ಮಾಡಿಕೊಂಡಿದ್ದೀರಿ.
ಆ.
ತಮಗೆ ಸಾವಯವ ಬೆಲ್ಲ ಬೇಕಾದರೆ ಒಂದನ್ನು ಒತ್ತಿ, ಅರೆ ಸಾವಯವ ಬೇಕಾದರೆ ಎರಡನ್ನು ಒತ್ತಿ, ಅಪ್ಪಾಜಿ ರಾಸಾಯನಿಕ ಬೇಕಾದರೆ ಮೂರನ್ನು ಒತ್ತಿ.
ಯಪ್ಪ, ಅಪ್ಪಾಜಿ ರಾಸಾಯನಿಕ.
ಧನ್ಯವಾದಗಳು, ನೀವು ರಾಸಾಯನಿಕವನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ.
ಆ?
ತಮಗೆ ಕೆಂಪು
ಏ ಏ ಏ ತಡ್ರಿ ಒಂದಿಟ. ಸಾವಯವ ರೀ ಅಪ್ಪಾಜಿ, ಸಾವಯವ.
ಹೀಗೆ ಮಾಡಿದರೆ ಅಲ್ಲೇ ಬಂದು ಕಪಾಳಗಟ್ಟಿಗೆ ಹೊಡೆಯುವುದು.
ಯಾಕ್ರಿ?
ಧನ್ಯವಾದಗಳು, ತಾವು ಬೆಲ್ಲವನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ.
ಹಾಂ. ಹಾಂ.
ತಮಗೆ ಕರಿ ಬೆಲ್ಲ ಬೇಕಾದರೆ ಒಂದನ್ನು ಒತ್ತಿ, ಬಿಳಿ ಬೆಲ್ಲ ಬೇಕಾದರೆ ಎರಡನ್ನು ಒತ್ತಿ, ಕೆಂಪದು ಬೇಕಾದರೆ ಮೂರನ್ನು ಒತ್ತಿ.
ಅಯ್ಯೋ. ಯಪ್ಪ, ಹೊಟ್ಟೆ ಹಸ್ತೈತಿ ಮಾರಾಯ. ಒಂದು ಕರಿ ಬೆಲ್ಲ.
ಓ, ಧನ್ಯವಾದಗಳು, ತಾವು ಕರಿಬೆಲ್ಲವನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ.
ಏ.
ತಮಗೀಗ ಒಂದು ಕೆಜಿ ಉಂಡಿ ಬೇಕಾದರೆ ಒಂದನ್ನು ಒತ್ತಿ, ಎರಡು ಕೆಜಿ ಬೇಕಾದರೆ ಎರಡನ್ನು ಒತ್ತಿ, ಒಂದು ಕ್ವಿಂಟಾಲ್ ಬೇಕಾದರೆ ಮೂರನ್ನು ಒತ್ತಿ.
ಹಾ ಹಾ ಹಾ. ಹಾ ಹಾ. ಹಾ, ಹ್ಞೂ ರೀ. ಹಾ. ಏ ಏ ಹಲೋ ಹಲೋ ಹಲೋ.
ಹಾ, ಧನ್ಯವಾದಗಳು, ತಾವು ಮೂರನ್ನು ಒತ್ತಿದ್ದೀರಿ. ಒಂದು ಕ್ವಿಂಟಾಲ್ ಉಂಡಿಯನ್ನು ಆರ್ಡರ್ ಮಾಡಿದ್ದೀರಿ.
ಏ ಅಲ್ರಿ, ಹಲೋ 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 ಹಲೋ.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನಮ್ಮ ಅಂಗಡಿಯವರು ತಮಗೆ ಫೋನ್ ಮಾಡಿ ಉಂಡಿಯನ್ನ ಮುಟ್ಟಿಸುತ್ತಾರೆ.
ಏ ಏ ಏ ಅಲ್ರಿ, ಒಂದ ಕೆಜಿ ರೀ.
ಧನ್ಯವಾದ.
Hello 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 hello. ಅಯ್ಯೋ, ಅವನು ಒಂದು ಕೆ ಜಿ ಒಂದು ಕ್ವಿಂಟಲ್ ಏನು ಮಾಡ್ಲು ಮರ? ಹೋಗ್ಗ ಭಾಳ.
ಅಲ್ರಿ, ನಾನು ನಾಗರ ಪಂಚಮಿ ಉಂಡಿ ಖರ್ಚು.